ನೋಡ್ಬೋದು ಫ್ರೆಂಡ್ಸ್ ನೀವು, ಫೈನಲಿಗೆ ಬಂದು ನಾವು ಮಧ್ಯಾಹ್ನ 3 ಗಂಟೆಗೆ ಬಂದೇವಿ ಇಲ್ಲಿ. ಆದ್ರೆ ಇಲ್ಲಿ ಮಂಜು ನೋಡ್ರ ಬೆಳಗಿನ 6 ಗಂಟೆಗೆ ಬಂದಂಗೆ ಕಾಣತೈತಿ. ಎಷ್ಟೈತಿ ನೋಡ್ರಿ ಮಂಜ. ಅಲ್ಲಿ ಹುಡುಗರು ಬರತ್ತಾರ, ಧ್ವನಿ ಕೇಳತೈತಿ, ಬಟ್ ಅವ್ರು ಕಾಣುವಾರ ನಮಗೆ. ಈ ಥರ ಮಂಜು ಬಿದ್ದಿರ್ತೈತಿ. ನೀವು ಒಂದ್ಸಾರಿ ಬರ್ರಿ, ಹೆಂಗೆ ಬರೋದಂತೇಳಿ ಪೂರ ಡೀಟೇಲ್ಸು ವಿಡಿಯೋದಾಗ ಕೊಟ್ಟಿರ್ತೇನೆ, ನೋಡ್ಕೋರಿ ಹೆಂಗೆ ಹೆಂಗೆ ಬರೋದಂತೇಳಿ. ಈ ಪ್ಲೇಸಿಗೆ ಬಂದ ನಮಗೆ ಫಸ್ಟ್ ಸಿಗೋದ ಈ ಜಲಪಾತ. ಈ ಜಲಪಾತ ನೋಡ್ಬೋದ, ಇಷ್ಟು ಆಳೂ ಐತಿ, ಅಷ್ಟ ನೀರೂ ಐತಿ. ಇದು ನೋಡಾಕ ಒಂಥರ ಖುಷಿ. ಇದು ಮಂಜಿದ್ದಾಗಂತಿ ಕಾಣಂಗಿಲ್ಲ. ಆದ್ರೆ ಇವತ್ತು ನಾವು ಬಂದೀವಿ, ಅಲ್ಲಿ ಹೆಂಗೆ ಕಾಣ್ತೈತಿ ಅಂತ ಮುಂದೆ ಹೋದಾಗ ತೋರಿಸ್ತೇನೆ ನಿಮಗೆ. ಇಲ್ಲಿ ಬರಬೇಕಪ್ಪ ಅಂದ್ರೆ ಫಸ್ಟ್ ನಾವು ಬೆಳಗಾವಿಂದ RPD college ಹಿಡಿಬೇಕು. RPD college ಮುಂದಿಂದ ಖಾನಾಪುರ ರೋಡ್ ಸಿಗ್ತೈತಿ. ಖಾನಾಪುರ ರೋಡಿಂದ ಸ್ಟೇಟ ಬರ್ಬೇಕು. ಇಲ್ಲಿಂದ ನಾವು ಗೋವಾಕ್ಕೆ ಹೋಗೋ ರೂಟ್ದಾಗ ಹೋಗ್ಬೇಕು, ಖಾನಾಪುರಕ್ಕೆ ಹೋಗುವಂಗಿಲ್ಲ. ಗೋವಾಕ್ಕೆ ಹೋಗೋ ರೂಟ್ನಾಗ ನಮ್ಗೆ ಇವೆಲ್ಲ ಹತ್ತವ. ಇಲ್ಲಿಂದ ನಾವು ಎಂಟ್ರಿ ಕೊಟ್ಟು ಅಂದ್ರೆ ನಾವು ಹೋಗ್ಬೇಕಾದ ಪ್ಲೇಸಿಗೆ ಹೋಗ್ತೇವಿ. ತೋರಿಸ್ತೇನೆ ಬರ್ರಿ ಮುಂದೆ ಹೆಂಗೈತೆ ಅಂತೇಳಿ. ಪಾರ್ಕಿಂಗ್ ಮಾಡಿ ಇಲ್ಲೇ ಬಂದ. ನೋಡ್ಬೋದು ಫ್ರೆಂಡ್ಸ್ ನೀವು, ಫೈನಲಿ ಚಿಟ್ಲಿಗೆ ಬಂದು ನಾವು ಮಧ್ಯಾಹ್ನ 3 ಗಂಟೆಗೆ ಬಂದೇವಿ ಇಲ್ಲಿ. ಆದ್ರೆ ಇಲ್ಲಿ ಮಂಜು ನೋಡ್ರ ಬೆಳಗಿನ 6 ಗಂಟೆಗೆ ಬಂದಂಗೆ ಕಾಣತೈತಿ. ಎಷ್ಟೈತಿ ನೋಡ್ರಿ ಮಂಜ. ಅಲ್ಲಿ ಹುಡುಗರು ಬರತ್ತಾರ, ಧ್ವನಿ ಕೇಳತೈತಿ, ಬಟ್ ಅವ್ರು ಕಾಣುವಾರ ನಮಗೆ. ಈ ಥರ ಮಂಜು ಬಿದ್ದಿರ್ತೈತಿ. ನೀವು ಒಂದ್ಸಾರಿ ಬರ್ರಿ, ಹೆಂಗೆ ಬರೋದಂತೇಳಿ ಪೂರ ಡೀಟೇಲ್ಸು ವಿಡಿಯೋದಾಗ ಕೊಟ್ಟಿರ್ತೇನೆ, ನೋಡ್ಕೋರಿ ಹೆಂಗೆ ಹೆಂಗೆ ಬರೋದಂತೇಳಿ. ಫೈನಲಿ ನಮ್ಮ ಅಣ್ಣಾರ ಕರ್ಕೊಂಬಂದಾರ, ಕೇಳ್ಬೋದು ನೀವು ಯಾರಂತೇಳಿ. ನಮ್ಮ ಸ್ವಂತವನ್ನ ಕರ್ಕೊಂಬಂದಾರ ಈ ಪ್ಲೇಸಿಗೆ. ನಾನು ಫಸ್ಟ್ ಟೈಮ್ ಬಂದಿದ್ದ. ಮುಂದೆ ಫಾಲ್ಸ್ ಐತಿ, ಇಲ್ಲೇ ನೋಡ್ಬೋದ. ನೋಡು ಬರ್ರಿ ಒಳಗೆ ಹೋಗಿ ಹೆಂಗೈತೆ ಅಂತೆ.
ನೋಡಿ, ಈಗ ಸ್ವಲ್ಪ ಸ್ವಲ್ಪ ಕಾಣಕತ್ತಾರ ಎಲ್ಲಾರ. ಧ್ವನಿ ಅಟ್ಟ ಕೇಳ್ತದ ಕರೆ. ಮಂಜಿಗೆ ಹುಲಿ ಬಂದ್ರು ಗೊತ್ತಾಗಂಗಿಲ್ಲ, ಕರಡಿ ಬಂದ್ರು ಗೊತ್ತಾಗಂಗಿಲ್ಲ. ಒಟ್ಟು ಈ ಟೈಮ್ದಾಗಂತ ಯಾವ ಬರಂಗಿಲ್ಲ ಇಲ್ಲಿ. ಅಂದ್ರು ಭಾಳ ದೂರ ಹೋಗ್ಬೇಕ್ರಿ ನಡ್ಕೊಂತ, 1 ಕಿಲೋಮೀಟರ್. ಚಾರ್ಜ್ ಮಾಡಿದಾರ ಒಬ್ಬ ಮನುಷ್ಯಾಗ 60 ರೂಪಾಯಿ, ಚಿಕ್ಕ ಮಕ್ಕಳಿಗೆ 40 ರೂಪಾಯಿ, ಬೈಕಿಗೆ 40, ಈ ಥರ ಎಲ್ಲ ಚಾರ್ಜ್ ಐತಿ. ಹಂಗ ಸೇಫ್ಟಿನೂ ಮಾಡಿದಾರ. ಎಲ್ಲಾರು ಒಂದ್ಸಲ ಬರ್ರಿ, ಪ್ಲೇಸ್ ಭಾರಿ ಐತಿ. ಇಲ್ಲಿ ಮಂಜು ನೋಡ್ರನ ನಿಮ್ಗೆ ಒಂಥರ ಫೀಲ್ ಆಕೈತಿ, ನಾ ಎಲ್ಲಿ ಬಂದಿನಪ್ಪ. ನೋಡ್ಬೋದು, ಏನೇನು ಕಾಣಂಗಿಲ್ಲ. ಇದ ಗಿಡ ಲಾಸ್ಟ್. ನೋಡ್, ಮುಂದಿನ ದಾರಿ ಕಾಣಂಗಿಲ್ಲ, ಏನಿಲ್ಲ. ಒಬ್ಬಗಂತಿ ಇರುವಂತ ಪ್ಲೇಸ್ ಎಲ್ಲ ಸುಮ್ಮ ಅನ್ನ ಒಬ್ಬದಾನಂತ ಒಂದ್ ಧೈರ್ಯ ಮ್ಯಾಗ ನಾನು ಬಂದೀನಿ. ಬೈ, ಹುಲಿ ಪುಲಿ ಬರಂಗಿಲ್ಲ ಇಲ್ಲಿ?
ಇಲ್ಲೇನ್ ಹುಲಿ ಇರ್ತೈತಿ? ಏನಿಲ್ಲ.
ಅಯ್ಯೋ, ಏನು ಕಾಣವತ್ತಲ್ಲ ಗುರುವೇ. ಇಟ್ ಸಮೀಪದಿಂದ ಅಷ್ಟ ನೋಡ್ರಿ ಕಾಣೋದ, ಬರೀ ಧ್ವನಿ ಕೇಳ್ತೈತಿ. ಯಾರ ದೂರಿಂದ ಮಾತಾಡಕತ್ತೀರ ನೋಡ್, ಅಲ್ಲಿ ಧ್ವನಿ ಕೇಳತೈತಿ. ಅದ್ರ ಅವ್ರನ್ನ ತೋರಿಸಿದ್ರೆ ನಿಮ್ಗೆ ಕಾಣಂಗಿಲ್ಲ ಅವ್ರು. ನೋಡ್ಬೋದು, ಅಲ್ಲಿ ಯಾರು ಕಾಣಂಗಿಲ್ಲ. ಸೌಂಡ್ ಅಂತ ಕೇಳತೈತಿ ಅವಾಗಿಂದ. ಮನುಷ್ಯರದನ ಪಕ್ಕ ಎಲ್ಲಿದಾರ ಗೊತ್ತಾಗೋತ್. ಇಲ್ಲೆಲ್ಲೂ ಓಡ್ಯಾಡತ್ತಾರದ ಕಾಣತ್ತಾರ ನೋಡ್ರಿ ಎಲ್ಲಾರ ನಿಮಗ. ಹಾ, ಓ ಹುಡುಗ ಬಿದ್ದಿದ್ದಲ್ಲಿ ಅದಾರ, ಅವ್ರ ಅಪ್ಪರ ಅದಾರ.
ಒಂದು ಅದಾರ ನೋಡು.
ಬಂದಿರ್ತಾರ, ಒಟ್ಟು ಮಂದಿ ಇರ್ತಾರ, ಏನ್ ಭಯ ಇಲ್ಲ, ಬಿಂದಾಸಾಗಿ ಬರ್ಬೋದು. ಹೋಗು ಬರು ಮಂದಿ ಇರ್ತಾರ. ಒಬ್ಬೊಬ್ರ ಅಂತಿ ಬರಾಕ್ ಹೋಗ್ಬೇಡ್ರಿ. ಈ ಮಂಜು ನೋಡಿ ಒಬ್ಬ ಇದ್ರ ಅಂಜೆ ಸೈದಾಕೈತಿ. ಕಡೆಗೆ ಒಂದಿಬ್ರ ಬರ್ರಿ. ಕಲ್ಲು ಮುಳ್ಳಿನ ದಾರಿ. ಇಲ್ಲಿ ಹುಲಿ ಬಂದ್ರೆ ಏನು ಅಂಜುವಂತ ಅವಶ್ಯಕತೆ ಇಲ್ರಿ. ಯಾಕಂದ್ರ ಅಲ್ಲಿ ಸ್ವಲ್ಪ ಮುಂದೆ ಏನೈತಿ ಅಂತ ನಮಗ್ ಗೊತ್ತಿಲ್ಲ, ನಾವಿಲ್ಲದೇವಂತ ಹುಲಿ ಇದ್ರು ಅದಕ್ಕೂ ಗೊತ್ತಾಗಂಗಿಲ್ಲ. ನಾ ಬಿಂದಾಸಾಗಿ ಬರ್ಬೋದು, ಏನ್ ಭಯ ಇಲ್ಲ. ಬರ್ರಿ ಒಂದ್ಸಲ ನೋಡ್ರಿ. ಅಣ್ಣನ ಸ್ವಲ್ಪ ಮುಂದೆ ಬಿಟ್ರೆ ಅವನು ನಮಗ್ ಕಾಣಂಗಿಲ್ಲ. ನೋಡಿ, ಮಂಜ ಆಗತ್ತ. ಅದ್ರ ಏನ ಸೌಂಡ್ ಮಾಡದ ಹೋಗುದು. ಯಾಕಪ್ಪ ಅಂತಂದ್ರೆ ಒಬ್ಬರೇ ಇದ್ದು ಅಂದ್ರ ಹುಲಿ ಗೊತ್ತಾಗ್ಬಾರ್ದಲ್ಲ ನಾವು ಬರಾಕತ್ತೀವಿ. ಮತ್ತೆ ಹಿಂಗ್ ಮಾತಾಡ್ಕೊಂತ ಹೋದ್ರ ಗೊತ್ತಾಕೈತಿ ಹುಲಿಗುನು. ಹುಲಿ ಗೊತ್ತಾಗ್ಬಾರ್ದಂದ್ರ ಸುಮ್ಮ ಬರುದು. ಸ್ವಲ್ಪ ಮುಂದೆ ಹೋದ್ರ ಅದಕ್ಕೂ ನಾವು ಕಾಣಂಗಿಲ್ಲ, ನಮ್ಗೆ ಅದು ಕಾಣಂಗಿಲ್ಲ.
ಫೈನಲಿ ಬಂದು ನೋಡ್ರಿ ಫಾಲ್ಸ್ಕ. ಇಲ್ಲಿ ಸುರಕ್ಷತೆ ನಿಮಗೆ ಮತ್ತು ನಿಮ್ಮ ಕುಟುಂಬಕ್ಕೆ ಅತ್ಯುತ್ತಮ ವಿಮೆಯಾಗಿರುವುದು ಅಂತ ಬೋರ್ಡ್ ಹಾಕಿದಾರ. ಅಯ್ಯೋ, ನಾವ್ ಎಲ್ಲಿ ಏನು ನೋಡೋಣ ಒಂದು ಗೊತ್ತಾಗತ್ತ, ಆಕಾಶನೂ ಒಂದ ಭೂಮಿನೂ ಒಂದ ಕಾಣತೈತಿ. ನೋಡ್ಬೋದು, ಅದ್ ಬಹಳ ಆಳ ಐತಿ. ಫೈನಲಿ ಅಲ್ಲಿ ಹತ್ತಿ ಇಳಿದ ಹತ್ತಿ ಇಳಿದ ಮಾಡಿ ಬಂದೇವಿ. ಇದ ನೀರ ಹರಿದು ಬರೋದನ ಇಲ್ಲಿ. ಅಲ್ಲಿ ಮುಂದೆ ಅಲಾವಿಲ್ಲ ಹೋಗಾಕ. ಇಲ್ಲಿ ನಾವು ಆಲ್ಮೋಸ್ಟ್ ನೋಡುದು ಮಂಜನ. ಬರೀ ನೀರಿನ ಸೌಂಡ್ ಅಷ್ಟೇ ಕೇಳ್ರಿ, ಯಾಕಂದ್ರ ಅಷ್ಟು ಮಳೆ ಆಗೈತಿ. ಏ ಸಾರಿ, ಮಂಜು ಬಿದ್ದೈತಿ. ಮಂಜು ಬಿದ್ದಿದ್ದಕ್ಕೆ ಇಲ್ಲಿ ಏನು ಕಾಣುವತ್ತ ನಮಗ್, ಇಲ್ಲೇ ಅದಾವ ಅಂದ್ರೆ ನಮಗ ಕಾಣುವತ್ತ. ನಿಮಗ ಭಾಳ ಚಂದ ಫಾಲ್ಸ್ ತೋರ್ಸ್ಬೇಕಂತ ಬಂದೀನಿ, ಬಟ್ ಇವತ್ತು ಏನಾಗೈತಿ, ಇಲ್ಲೇ ಮಳಿ ಭಾಳ ಆಗೈತಿ. ಮಳಿ ಆಗಿಲ್ಲ, ಮಂಜು ಭಾಳ ಬಿದ್ದೈತಿ. ಮಂಜು ಬಿದ್ದಿದ್ದಕ್ಕ ಏನು ವ್ಯೂಸ ಕಾಣುವತ್ತ, ಬರೀ ನೀರಿನ ಸೌಂಡ್ ಕೇಳತ್ತೆ. ಫಾಲ್ಸ್ ಅಂತ ಐತಿ, ಚಿಕ್ಲಿ ಅಲ್ಲ ಇದ ಚಿಕ್ಲಿ ಅಂತೇಳಿ. ಹೆಂಗ್ ಹೆಂಗ್ ಬರೋದಂತ ವಿಡಿಯೋದಾಗೂ ತೋರಿಸಿದೀನಿ, ಮತ್ತೊಂದ್ಸರಿ ಹೋಗಿ ನೋಡ್ಕೋರಿ ಬೇಕಾರ. ಫಾಲ್ಸ್ ನೋಡಿದ್ರ ಅನ್ನ ಹೋತೈತಿ, ಆದ್ರ ಮಂಜಿಗೂ ಏನ್ ಕಮ್ಮಿ ಇಲ್ಲ. ಈ ಮಂಜು ನೋಡ್ರನ ಒಂಥರ ಫುಲ್ ಫೀಲ್ ಖುಷಿ ಆಗೈತಿ. ಕಡಿ ಪಕ್ಷ ಮಂಜು ನೋಡಕಾದ್ರೂ ಬರ್ರಿ, ಇನ್ನ ಫಾಲ್ಸ್ ನೋಡ್ರ ಅಂತಿ ಬ್ಯೂಟಿಫುಲ್. ಮತ್ತೊಂದ್ಸಲ ಬರ್ಬೇಕಂದ್ರ ಮತ್ ನೋಡ್ಬೇಕಂತ ಅನಸ್ತೈತಿ, ಅಷ್ಟ ಭಾರಿ ಫಾಲ್ಸು ಐತಿ. ನಾವ್ ಫೈಲ ನೋಡಿದೇವಿ, ಆದ್ರೆ ಈಗ ಮಂಜು ಮಾತ್ರ ಸಿಕ್ಕಾಪಟ್ಟೆ ಐತಪ್ಪ. ಎಲ್ಲಿ ನೋಡ್ರು ಮಂಜ ಮಂಜ ಮಂಜ. ಈ ಕಡೆ ಎಲ್ಲ ಪಾತಾಳನ ಇದ್ದ ಪೂರ. ಫೈನಲಿ ಇಷ್ಟು ವ್ಯೂಸ್ ಕಾಣತೈತ್ರಿ ನಮಗ. ಕಡೆ ನೋಡ್ರಿ, ನಿಮ್ಗೆ ಏನು ಕಾಣಂಗಿಲ್ಲ ಮತ್ತ. ಫುಲ್ ಆಳ್ ಐತ್ರಿ ಇದ. ಇದ್ರ ಮುಂದದ ಹೋಗುವಂತ ಪ್ಲೇಸ್ ಅಲ್ರಿ ಇದು. ಯಾರ ಬಂದಾಗ ಹೋಗಿ ಹಂಗ ಪೂರಾ ಪಾತಾಳನ ಮರ್ತ ಬಿಡುತ್ತ ನೋಡಿ ಹೋಗಿ ಬಿದ್ದಾರನ. ಸೊ ಅದಕ್ಕೆ ಏನೈತಿ, ಅಲ್ಲಿ ಕಟಂಜಿರಿ ಕಟ್ಟಾತಾರ ಅಷ್ಟ. ಇದನ್ನೆಲ್ಲ ದೂರಿಂದನ ನೋಡ್ಬೇಕ, ಭಾಳ ಮುಂದೆ ಹೋಗುವಂಗಿಲ್ಲ. ನಿಮಗೆ ತೋರಿಸ್ತೇನೆ ಹಂಗೆ ಎಟ್ಟೈತೆ ಅಂತೇಳಿ. ನನಗೂ ಅಂಜಿಕೆ ಬರತೈತಿ.
ನೋಡ್ಬೋದು, ಇಲ್ಲಿಂದ ಒಂದು ಹೆಜ್ಜೆ ಮುಂದಿಟ್ರಿ ಪಾತಾಳನ ಮರ್ತ ಬಿಡುದ.
ಒಂದು ಕಲ್ಲು ಹೋಗುದ್ ಬೇಕಾದ್ರೆ ತೋರಿಸ್ತೈತಿ.
ಇಂದ ಬಂದು ನೀಟ್ ಮುಂದೆ ಕಾಲು ಸ್ಕಿಡ್ಡ ಬಿದ್ರಿ ಪಾತಾಳನ ಹೋಗ್ತೀರಿ. ಸೊ ಯಾರು ಇಷ್ಟು ಮುಂದೆ ಹೋಗಕ್ಕೆ ಹೋಗ್ಬೇಡ್ರಿ. ಮಂಜು ಇಲ್ದ್ರೆ ನೀವು ಇವತ್ತು ಕ್ಲಿಯರಾಗಿ ಎಲ್ಲ ತೋರಿಸ್ತೀನಿ. ಇಲ್ಲಿ ಯಾವ ಮಂಜು ಇರ್ತೈತಿ, ಯಾವ ಮಂಜು ಇರಂಗಿಲ್ಲ, ಹೇಳಕ್ಕೆ ಬರಂಗಿಲ್ಲ. ಅದಕ್ಕಾಗಿ ಅದ್ರ ಪ್ಲೇಸ್ ಮಾತ್ರ ಒನ್ ಆಫ್ the best. ಒಂದು ಸರಿ ನೋಡ್ಬೇಕಾ, ಮನಸ್ಸು ಶಾಂತ ಇರ್ತೈತಿ, ವಿಶಾಲವಾಗಿ ಭಾರಿ ಐತಿ. ಸುತ್ತು ಕಡೆ ಶಾಂತ ವಾತಾವರಣ ಐತಿ ನೋಡಿ. ಇನ್ನೊಂದು ಸ್ವಲ್ಪ ಮುಂದೆ ಹೋದ ನನ್ನ ಫ್ರೆಂಡನ್ನು ಕಾಣಂಗಿಲ್ಲ, ಅಷ್ಟು ಮಂಜು ಐತಿ ಇಲ್ಲಿ, ಭಾಳ ಮಂಜು ಐತಿ. ನೋಡ್ತಿರ್ಬೋದ. ಹೊಳ್ಳಿ ಬರಾಕ್ ನಮಗೆ ದಾರಿ ಗೊತ್ತಾಗತ್ತ, ಯಾಕಂದ್ರೆ ಅಷ್ಟು ಮಂಜು ಐತ್ರಿ. ಯಾಕಡೆ ಹೋಗ್ಬೇಕು, ಏನು ಮಾಡ್ಬೇಕು ಒಂದು ಗೊತ್ತಾವತ್ತ, ಅಷ್ಟು ಮಂಜು.
ಆ ಕಡೆಯಿಂದ ಹೋಗ್ಬೇಕು, ಈ ಕಡೆ ಶಾರ್ಟ್ಕಟ್ ಇದೊಂದು ಹೋಗತ್ತೀವಿ.
ಹಾಂ ಹಾಂ, ಯಾಕಡೆ ಹೋಗ್ಬೇಕು?
ಆ ಕಡೆ ಹೋಗ್ಬೇಕು ಕರೆ ಅಂದ್ರೆ.
ನೋಡಿ, ಈ ಕಡೆ ಹೋಗೋಣ, ಹೊಳ್ಳಿ ಬೇಕಾದ್ರೆ ಬರೋಣ.
ಹಾಂ,
ನೋಡ್ರಿ, ನಾನು ಹಿಂದಿಂದ ಕಾಣತ್ತೀನ ಹೇಳ್ಬೇಕಂದ್ರೆ ನೋಡಿ ಇಲ್ಲಿ ಎಷ್ಟು ಮಂಜು ಐತಿ. ಟೈಮ್ ಈಗ ಕರೆಕ್ಟ್ 4 ಗಂಟೆ. 4 ಗಂಟೆಗೆ ಅಪ್ಪ ಏನೋ ಮಂದಿ ಕಂಡ್ರೋಟ ಧೈರ್ಯ ಬಂತು. ಈಗ ಎಲ್ಲ ಇದೆ ಅಂತ ಅನ್ಕೊಂಡ್ಬಿಟ್ಟಿನಿ.
ಹಾಕಿದಾರ ಅವರು ಅಂತ.
ಫುಲ್ಲು ಜೋಶ್ ಒಳಗೆ ಒಂದು ಟೀಮ ಹೊಂಟೈತಿ, ಅವ್ರು ನೋಡೋಣ ಸ್ವಲ್ಪ ಧೈರ್ಯ ಬಂತು ನೋಡ್ರಿ. ಸಾಕತ್ ಮಂಜು ಐತ್ರಿ. ಈಗ ಜಸ್ಟ್ ಕ್ರಾಸ್ ಆದ್ರೆ ನೋಡ್ಬೋದು ಅವ್ರು ಕಾಣ್ ಅಲ್ಲಿ ಹೊಂಟೈತಿ ನೋಡ್ರಿ ಟೀಮ್. ಭಾರಿ ಮಂಜು ಐತಿ ಅನ್ನೋದ್ರೆ. ಒಂದು ಸಾರಿ ಬರ್ರಿ ಇಲ್ಲೇ ನೋಡ್ರಿ, ವ್ಯೂಸ ಏನು ಜಬರ್ದಸ್ತ್ ಇರ್ತೈತಿ. ಇಷ್ಟ ಕಾಣ್ತೈತಿ ನಿಮ್ಗೆ, ನಾವು ಅಷ್ಟೇ ಕ್ಲಿಯರ್, ಹಿಂದಿಂದೆಲ್ಲ ಬ್ಲರ್ನ ಕ್ಯಾಮ್ರಾ. ಫೈನಲಿ ಫಾಲ್ಸ್ ನೋಡ್ಕೊಂಡ ಮನೆ ಕಡೆ ದಾರಿ ಹಿಡ್ದೇವ್ರಿ. ದಾರಿ ತುಂಬಾನು ಎಲ್ಲ ಮಂಜ ಐತಿ ನೋಡ್ಬೋದು. ಫಾಸ್ಟ್ ಹೋಗಾಕ ಬರುವಾತ, ಯಾಕಂದ್ರೆ ಭಾಳ ಮಂಜ ಐತಿ, ಮುಂದಿನ ಗಾಡಿ ಕಾಣುವತ್ತ, ಅದಕ್ಕೆ ಸಾವಕಾಶ ಹೊಂಟೇವಿ. ಈ ಮಂಜೊಳಗೆ ಹೋಗೋದ ಒಂಥರ ಫುಲ್ ಫೀಲಿಂಗ್ಸ್, ಮಜಾನ ಬೇರೆ ಇರ್ತೈತಿ ಇದ. ಒಂದ್ಸಾರಿ ಬರ್ರಿ ನೀವು ಇಲ್ಲಿ, ಚಿಕ್ನಿ ಅಂತೇಳಿದ ಊರ. 4 ಗಂಟೆ ಅನ್ಕೊಡ್ದ ಇಲ್ಲೆಲ್ಲ ಕ್ಲೋಸ್ ಮಾಡ್ತಾರೆ. 4 ಗಂಟೆ ಅನ್ಕೊಡ್ದ ಹೊರಗೆ ಹೋಗ್ಬೇಕಾ. 10ರಿಂದ 4 ಹೊಡಿ ಮಟ್ಟ ಅಷ್ಟ ಅವಕಾಶ ಇರ್ತೈತಿ ಒಳಗ ವ್ಯೂ ಮಾಡಾಕ. ಅದಾಗ್ಬೇಕಂತ ನಿಮಗ ನಿಲ್ಲಕ, ಯಾಕಂದ್ರೆ ಮಂಜು ಭಾಳ ಇರ್ತೈತಿ. ಅದ್ರ ಗಂಡ ಹೆಂಡತಿ ಈ ತರ ಜೋಡಿ ಲವರ್ಸ ಇವ್ರದ್ದು ಬಂದ್ರೆ ಭಾರಿ ಭಾರಿ ಮಜಾ ಆಕೈತಿ. ಬರ್ರಿ ನೋಡ್ರಿ. ಹಂಗ ವಿಡಿಯೋ ಇಷ್ಟ ಆಗಿದ್ರ ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ ಹೊಸವಾಗಿ ಯಾರ ನೋಡಕತ್ತಿದ್ರ. ಮತ್ತೆ ಭೇಟಿ ಆಗೋಣ್ರಿ ಮುಂದಿನ ವಿಡಿಯೋದಾಗ.
ದಿನ ಬಂದಿಟ್ಟಿದ್ನಿ, ಈಗ ಚಾಲೂ ಮಾಡಿದೀನಿ.
ಅಲ್ಲಿವರೆಗೂ ಬಾಯ್, ಜೈ ಶ್ರೀರಾಮ್.
ಆ ಫಾಲ್ಸ್ ನೋಡ್ಕೊಂಡ ಬರುವಾಗ ಇದೊಂದು ಫಾಲ್ಸ್ ಇಲ್ಲಿ ಐತೆ ಅನ್ನೋದು ಗೊತ್ತಾತ. ಹಿಂಗಾಗಿ ನಾವು ಇಲ್ಲಿ ನೋಡಾಕ ಈಗ ಹೊಂಟಿದ್ದೀವಿ. ಇಲ್ಲಿ ಹೋಗ್ಬೇಕಾದ್ರೆ ನಮ್ಗೆ ದಾರಿ ಹೆಂಗೈತಿ ಏನು ಏನೂ ಗೊತ್ತಿಲ್ಲ. ಯಾರೋ ಒಬ್ರು ಹೇರ ಇಂತಲ್ಲಿ ಫಾಲ್ಸ್ ಐತಂತೆ, ಆ ಫಾಲ್ಸ್ ನೋಡಾಕ ಹೊಂಟಿದ್ದೇವೆ. ಒಟ್ಟ ಬರ್ರಿ ನೋಡೋಣ, ಅಲ್ಲಿ ಹೋಗುವಾಗ ದಾರಿ ಹೆಂಗೆ ಹೆಂಗೆ ಐತೆ ಅಂತ ಎಲ್ಲ ತೋರಿಸ್ತೇನೆ ನಿಮಗೆ.
ಏನರ ಮಾಡಲಿ, ಬಂದ್ ಕೇಸಿ ಒಂದು ನಾಲ್ಕು ಮಾತು ಬೈಲ್ ನಮಗೆ ನಡಿತೈತಿ ಖರೆ.
ಫ್ರೆಂಡ್ಸ್, ಈ ಪ್ಲೇಸ್ ಅಂತ ನಾವು ನೋಡಿಲ್ಲ, ಚಾನ್ಸೇ ಇಲ್ಲ. ಯಾಕಂದ್ರೆ ಈ ಪ್ಲೇಸಿಗೆ ನಾವು ಹೊಂಟಿದ್ದ ಫಸ್ಟ್ ಟೈಮ್. ಅದು ಟೈಮ್ ಮುಗ್ದೈತಿ. ಇಲ್ಲಿ ಯಾವ ಜನ ಇಲ್ಲ ಏನಿಲ್ಲ. ಹಂಗೆ ಹುಡುಕೊಂತ ನೋಡುನು, ನಮಗೆ ಫಾಲ್ಸ್ ಸಿಗ್ತೈತೆ ಇಲ್ಲೋ ಗೊತ್ತಿಲ್ಲ. ಕಾಲ್ದ ರೀತಿ ಭಯಾನೂ ಆಗತೈತಿ. ಗಾಡಿ ಒಂದು ದೂರ ಹಚ್ಚಿ ಬಂದಿಲ್ಲ, ಅದಕ್ಕೊಂದು ಸ್ವಲ್ಪ ಭಯ ಆಗತೈತಿ.
ಇಷ್ಟ.
ಯಾರು ಏನಾರು ಮಾಡಿ ಗಿಡ್ಯಾರಲ್ಲ ಅಂತೇಳಿ.
ನಮಗೇನು ಮಾಡ್ದಿಲ್ಲ ಯಾರ.
ನಾವು ಗಾಡಿಗೆ ಏನಾರು ಪಂಚರ್ ಗಿಂಚರ್ ಮಾಡಿ. ಇಲ್ಲೆಲ್ಲೂ ಸೌಂಡ್ ಬರತೈತಿ ನೀರಿಂದ. ಹೆಂಗೆ ಹೋಗ್ಬೇಕ? ಇದೆಲ್ಲ ಐತೆ ಅಂತೇಳಿ ಮುಂದೆ ಹೇಳ್ತೇನೆ ನಿಮ್ಗೆ. ಫಸ್ಟ್ ವೀಸ್ ತೊಗೊಂಬ ಅದ ಮನಿ ಅಲ್ಲಿ ಗುಡಿ ಐತಲ್ಲ.
ನೆನಪಿಡ.
ಆವಾಜ್ ಬರತೈತಿ, ಎಲ್ಲಿ ಬರತೈತಿ ಗೊತ್ತಾಗತ್ತ. ಹೊಂಟೆವು. ಇಲ್ಲಿ ನೀರ ಐತಿ, ಫಾಲ್ಸ್ ಐತಿ. ಫೈನಲಿ ಧೈರ್ಯ ಮಾಡಿ ಎಲ್ಲೆಲ್ಲೂ ಬರತ್ತೀವಿ. ಎಲ್ಲಿ ಅನ್ನೋದು ಗೊತ್ತಾಗೋತ. ಯಾವ್ದಾರು ಪ್ರಾಣಿ ಗಿರಿನಿ ಇದ್ರ ನಾವು ವಜ್ಜ.
ನಾನು ನಿಮಗೆ ತೋರಿಸ್ಬೇಕಂತ ಇಲ್ಲಿ ಕರ್ಕೊಂಬನ್ನಿ, ಬಟ್ ಇಲ್ಲಿ ನೋ ಎಂಟ್ರಿ ಅಂತ ಬೋರ್ಡ್ ಹಾಕಿದಾರೆ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅದಾರ. ಅದರ ಫಾಲ್ಸ್ ಮಾತ್ರ ಅದಿದ್ದ. ಈಗ ನೀರು ಕಡಿಮೆ ಇದ್ದಿದ್ದಕ್ಕೆ ಹಿಂಗೆ ಕಾಣತೈತಿ. ನೀರು ಜಾಸ್ತಿ ಇದ್ದಾಗ ಭಾಳ ಚಂದ ಕಾಣ್ತೈತಿ. ಬಟ್ ಈಗ ನೋ ಎಂಟ್ರಿ ಇದಲ್ಲಿ.
ಐತಿ ಇಲ್ಲಿ. ಈ ಫಾಲ್ಸ್ ನಿಮಗೆ ತೋರಿಸಿಲ್ಲ, ಇಲ್ಲೇ ಬರಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಇಲ್ಲೇ ನಿಷೇಧ ಮಾಡಿದಾರೆ ಈಗ. ಹುಲಿ ಇರುವಂಥ ಪ್ರದೇಶ. ಅಲ್ಲಿ ಬೋರ್ಡು ನೋಡಿರ್ಬೋದು ನೀವು. ಅದಕ್ಕೆ ನಾವು ಸುಮ್ಮ ಹೊಸ ಬರಿ ಬೇಡ ಅಂತ ಬರತ್ತೀವಿ. ಫಾಲ್ಸ್ ಮಾತ್ರ ದನಕಟ್ಟಿರ್ತೈತಿ ನೋಡ್ರಿ. ಅದ್ರಾಗ ನೀರು ಕಮ್ಮಿ ಐತಿ, ಹಿಂಗಾಗಿ ಅದು ಅಷ್ಟೇ ಐತಿ. ನಿಮ್ಗೆ ತೋರಿಸಿಲ್ಲ ಫೋಟೋ. ಆ ರೇಂಜಿಗೆ ನೀರು ಬೀಳ್ತಿರ್ತೈತಿ ಅಲ್ಲಿ. ಬರಕ್ಕೆ ಹೋಗ್ಬೇಡ್ರಿ, ನಿಷೇಧ ಅಂತ ಬೋರ್ಡ್ ಹಾಕಿದ್ದಾರೆ. ನಾವು ತಪ್ಪು ಮಾಡಿದ್ದೀವಿ, ಇಲ್ಲಿ ಬಂದು ನೀವು ತಪ್ಪು ಮಾಡಕ್ಕೆ ಹೋಗ್ಬೇಡ್ರಿ.
ಮತ್ತು ನಾವು ಬರುವಾಗ ಇದೊಂದು ಫಾಲ್ಸ್ ಐತೆ ಅನ್ನೋದು ಗೊತ್ತಾತು ಇಲ್ಲಿ. ಹಾಗಾಗಿ ಇಲ್ಲಿ ಹೊಂಟಿವಿ. ಬಟ್ ಖತರ್ನಾಕ್ ಐತಪ್ಪ ಜಂಗಲ. ಜಂಗಲ್ ಒಂದ್ಸಾರಿ ನೋಡ್ರಿ, ಆಮೇಲೆ ಮುಂದೆ ಹೇಳ್ತೇನೆ ನಿಮಗೆಲ್ಲ.
ಹೋಗ್ತಾ ಇರೋದು ಈ ಪ್ಲೇಸ್ನಾಗ ಏನೋ ಹೊಂಟೇವಿ, ಎಲ್ಲ ಜಂಗಲ್ ಟೈಪ್ನ ಐತಿ.
In 200 meters, keep right.
ಅಂದ್ರ ಒಂಥರ ಭಯಾನು ಆಗತೈತಿ, ಯಾಕಂದ್ರೆ ಈ ರೋಟೇಸ್ನ ಫಸ್ಟ್ ಟೈಮ್ ಬರುದ. ಹೊಳ್ಳಿ ಬರಾಕ ಪರ್ಮಿಷನ್ ಐತಿ ಇಲ್ಲ ಗೊತ್ತಿಲ್ಲ. ಅಲ್ಲಿ ನೋಡ್ರೆ ಚೆಕ್ ಪೋಸ್ಟ್ ಇತ್ತ, ಯಾರು ಇರಾಕಿಲ್ಲ. ಈಗಂತಿ ಹೊಂಟೇವಿ. ಏ ಅಕಸ್ಮಾತ್ ವಸ್ತಿ ಹೋದ್ರ ಅಲ್ಲೇ ಚಾಪುಲ್ಯಾಗ ಉಳಿದ. ಫಾಲ್ಸ್ ಮಾತ್ರ ಇಲ್ಲೂ ಚಲೋ ಐತಿ, ನೋಡೋಣ ಹೆಂಗೈತಿ ಅಂತೇಳಿ. ಅಲ್ಲಿ ಹೋಗಿ ಕರೆಕ್ಟಾಗಿ ಇದ್ದಿದ್ದೆಲ್ಲ ಲೊಕೇಶನ್ ತೋರಿಸ್ತೀನಿ ನೋಡ್ರಿ. ಮುಂದೆ ವಿಡಿಯೋ ಹಂಗ ಯಾರು ಸ್ಕಿಪ್ ಮಾಡಕ್ ಹೋಗ್ಬ್ಯಾಡ್ರಿ, ಯಾಕಂದ್ರೆ ಸ್ವಲ್ಪ ನಮಗೆ ಹೋಗಾಕ ಭಯ ಅನ್ಸಕತೈತಿ.
Keep right.
ಎಲ್ಲ ರೈಟ್ ಹೊಡಿಬೇಕು ಅನ್ನತ್ತಾರ ನೋಡು.
ಅಲ್ಲೊಂದು ಬೋರ್ಡ್ ನೋಡಿನಿ, ಏನ್ ಭಯ ಇಲ್ಲ, ಯಾಕಂದ್ರ ಜಸ್ಟ್ 30 ಸ್ಪೀಡ್ನಾಗ ಹೋಗಂತನ ಬೋರ್ಡ್ ಹಾಕಿದಾರ. ಹಂಗ ಇದ್ದಿದ್ದಕ್ಕೆ ಇಲ್ಲೇನು ಹುಲಿ ಕರಡಿ ಏನ್ ಇದ್ದಂಗ ಕಾಣಂಗಿಲ್ಲ, ಬಿಂದಾಸಾಗಿ ಧೈರ್ಯ ಎಲ್ಲ ಹೋಗ್ಬೋದ. ಆವಿಗಳು ಇದ್ದಂಗ ಆತಾವ, ಆವಿ ಚಿತ್ರ ಕೊಟ್ಟಿರ, ಆಮಿನ ಬಾಳ ಇರ್ಬೋದ. ಜೈ ಶ್ರೀರಾಮ್. ಯಾವ್ದೋ ದೇವಸ್ಥಾನ ಐತಿ, ಸ್ವಲ್ಪ ಧೈರ್ಯ ಐತಿ. ಆದ್ರೂ ಘಾಟ್ ಸೆಕ್ಷನ್ ಮಾತ್ರ ಖತರ್ನಾಕ್ ಐತ್ರಿ. ಒಂದ್ ಗಾಡಿ ಇದ್ರ ಬರುವಾತ್ ಏನೂ ಇಲ್ಲ. ಅದೊಂದ್ ಬಸ್ ಹೊಂಟೈತಿ ಅಷ್ಟ, ಆ ಬಸ್ ಹಿಂದಿಂದನ ಹೊಂಟೇನೋ ಸುಮ್ಮ. 5 ಗಂಟೆ ಆಗೈತಿ ಈಗ, ಎಲ್ಲಾ ಚೂ ಚೂ ಅನ್ನತ್ತಾವ, ಖತರ್ನಾಕ್ ಐತ್ರಿ. ನೋಡೋಣ ಮುಂದೆ ಏನೈತೆ ಅಂತೇಳಿ ತೋರಿಸ್ತೇನಿ. ನಮಗೂ ಕ್ಯೂರಿಯಾಸಿಟಿ ಐತಿ, ಮುಂದೆ ಹೆಂಗೆಂಗ ಏನೇನ್ ಆಕೇದಂತ ಗೊತ್ತಿಲ್ಲ. ಬರ್ರಿ ನೋಡೋಣ, ಮಜಾ ಮಾಡೋಣ ಎಲ್ಲಾರು.
ಆ ಮನುಷ್ಯ ಮುಡಿ ನೋಡಲತ್ತೈತಿ ನೋಡ.
ಕರೆ ಹೇಳ್ಬೇಕಂದ್ರ ಭಾಳ ಭಯ ಆಗತೈತ್ರಿ, ಯಾಕಂದ್ರ ಇಲ್ಲಿ ನೆಟ್ವರ್ಕು ಬರುವತ್ತ, ಮ್ಯಾಪು ಗೊತ್ತಿಲ್ಲ ನಮಗ. ಮ್ಯಾಪ್ ನೋಡ್ಕೊಂಡ್ ಬಂದೇವಿ, ಬಟ್ ಇದನ್ನ ನಾವ್ ಯಾವಾಗ ಹೋಗಿಲ್ಲ. ಇಲ್ಲಿ ಎಲ್ಲಿ ನೋಡ್ರಿ ಜಂಗಲ. ಇದ್ದಿದ್ಗೆ ಒಂದ್ ಗಾಡಿ ಬರುವತ್ತ, ಒಂದ್ ಗಾಡಿ ಹೋಗ್ವಾತ. ಇನ್ನ 4-5 ಕಿಲೋಮೀಟರ್ ಹೋಗ್ಬೇಕ. ಅಂಜಿಕ್ ಬರತೈತಿ ಈಗ. ಮುಂದೇನ್ ಊರ್ ಐತಿ ಇಲ್ಲ ಅದು ಗೊತ್ತಿಲ್ಲ. ರೋಡ್ ಮಾತ್ರ ಚಲೋ ಐತಿ. ರೋಡ್ ನೋಡ್ರಿ, ಎಲ್ಲೋ ಒಂದ್ ಕಡೆ ಊರ್ ಹತ್ಬೋದು ಅಂತ ಧೈರ್ಯ ಐತಿ. ಆದ್ರೆ ಏನ್ ಧೈರ್ಯನ ಬರುವತ್ ಹೋಗಾಕ. ಇನ್ನ 4 ಕಿಲೋಮೀಟರ್ ಹೋಗ್ಬೇಕು.